ಗಾಡಿ ಬಂದು ಹಿರೇಬಾಗೇವಾಡಿ ಟೋಲ್ ಹತ್ರ ಸ್ಟಾಪ್ ಮಾಡಿ ನಿಲ್ಲಿಸಿದ್ದಾರೆ. ಇವ್ರು ಮಾಡ್ತಾರ ಒಂದು ಮೋಸ ಏನಿದೆ ಅದು ನೋಡೋಣ ಬನ್ನಿ. ಇವ್ರು ತೋರಿಸ್ತಾ ಇರೋ ಪ್ರಕಾರ ಈ ಡಿಸ್ಪ್ಲೇ ಮೇಲೆ ಹದಿನಾರು ಸಾವಿರದ ಆರುನೂರು ಕೆ ಜಿ ಐತೆ ಅಂತ ತೋರಿಸ್ತಾ ಇದ್ದಾರೆ. Maximum gross vehicle weight allowed ಅಂತ ಬಂದು ಹದಿನೈದು ಸಾವಿರದ ಏಳ್ನೂರ ಐವತ್ತು ಕೆ ಜಿ ಪಾಸ್ ಆಗುತ್ತೆ ನಮ್ಮ ಗಾಡಿ. ಇವಾಗಲೇ ನಮ್ಮ ಗಾಡಿಗಳಿಗೆಲ್ಲ ಟೋಲ್ ಬೆಲೆ ಜಾಸ್ತಿ ಮಾಡೋರೆ ಜಾಸ್ತಿ ಮಾಡೋರೆ ಅಂದ್ಕೊಂಡಿದ್ರೆ ಇವರು ಹಗಲು ದರೋಡೆ ಮಾಡೋದಲ್ಲದೆ ರಾತ್ರಿ ದರೋಡೆ ಕೂಡ ಮಾಡ್ತವ್ರೆ. ಏನಪ್ಪ ನಿಂದು ಪರ್ಮಿಟ್ ಕೊಡ್ತೀನಿ, ಡೋರ್ ಅಂತ ಹಂಗೆ ತರ್ತಾ ಇದ್ಯಾ? ಬಂಡವಾಳ ಹಾಕಿದ್ಯಾ? ಬಂಡವಾಳ ಹಾಕಿದ್ಯಾ? ಇಲ್ಲಿ ಬಂದು ಮಾತಾಡು, ಇಲ್ಲಿ ಬಂದು ಮಾತಾಡು, ಅಲ್ಲಲ್ಲ ಮಾತಾಡೋದು, ಬಾ ಇಲ್ಲಿ ಬಂದು ಮಾತಾಡು. ಕರ್ದಿದ ತಕ್ಷಣ ಇಲ್ಲಿ ಯಾರು ಕಾಸು ಕೊಟ್ಬಿಟ್ಟು ಇಕ್ಕಿಲ್ಲ, ಸರಿನಾ? ಕರ್ದಾಗ ಬರ್ಬೇಕು ಅಂತ ನೀವು ಕೆಲ್ಸಕ್ಕೆ ಇಕ್ಕಿರೋದಿಲ್ಲಿ, ಕುತ್ಕೊಂಡು ದೌಲತ್ ಹೊಡಿಯಕ್ಕೆ ಇಕ್ಕಿಲ್ಲ. ಹದಿನಾರು ಆರ್ನೂರಲ್ಲಿ ಹೆಂಗ್ ಬಂತು ನಂಗೆ ಅದ್ ಬೇಕಷ್ಟೇ. ರನ್ನಿಂಗ್ ವೇಟ್ ಹಂಗಾರೆ ಎಲ್ಲಾ ಗಾಡಿಗಳು ಬರ್ತವೆ. ನೀವ್ ಹೇಳಿದ್ದೆಲ್ಲ ಕೇಳಿದ ತಕ್ಷಣ ಕೊಟ್ಬಿಟ್ಟು ಹೊಂಟೋಗ್ಬಿಡ್ಬೇಕಾ? ಟೋಲ್ ಅವರು ನಿನ್ನಂತವ್ರು ಸಾವಿರ ಜನ ನಾನು ನೋಡಿದ್ದೀನಿ. ಏನ್ ನೀನ್ ಕಮ್ಮಿ ಮಾಡಯ್ಯ, ಆವಾಜ್ ನೀನ್ ಕಮ್ಮಿ ಮಾಡೋ, ನಾನಲ್ಲ. ನಾನ್ ನಿನ್ನ ಹತ್ರ ಕೆಲ್ಸಕ್ಕೆ ಬಂದಿಲ್ಲ ಆವಾಜ್ ಕಮ್ಮಿ ಮಾಡ. ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ, ಶುಭೋದಯ. Welcome back to my YouTube channel Vayuputra truck vlogs. ಸೋಲಾಪುರಿಂದ ಸಾಂಗ್ಲಿ M T ಬಂದು ಲೋಡು ನಮಗೆ ಸಿಕ್ಕಿದೆ. ಇಲ್ಲಿ ಮೂರು ಪಾಯಿಂಟ್ ಲೋಡಿಂಗು, ಬೆಂಗಳೂರಲ್ಲಿ ನಾಲ್ಕು ಪಾಯಿಂಟ್ ಅನ್ಲೋಡು. ಬನ್ನಿ ಹೋಗೋಣ, ಎಲ್ಲ ಬಿಲ್ಲೆಲ್ಲ ಬರ್ಕೊಟ್ಟಿದ್ದಾರೆ ಆಫೀಸಲ್ಲಿ. ಎಲ್ಲೆಲ್ಲೂ ಮಳೆದೇ ಹವಾ. ಸೊ ಗಾಡಿ ಬಂದು ಅಲ್ಲಿ ಮುಂದೆ ನಿಲ್ಲಿಸಿದ್ದೀನಿ ರೈಟ್ ಸೈಡಲ್ಲಿ ಕಂಟೈನರು. ಮೂರು ಪಾಯಿಂಟು ಇಲ್ಲೇ ಲೋಡಿಂಗು, ನಾಲ್ಕು ಪಾಯಿಂಟು ಖಾಲಿ ಮಾಡಬೇಕು. ಬೆಂಗಳೂರಲ್ಲಿ ನಾಲ್ಕು ಪಾಯಿಂಟ್ ಎಲ್ಲೆಲ್ಲಿ ಖಾಲಿ ಮಾಡಬೇಕು ಅಂತ ಕೇಳಿದ್ರೇ ಶಾಕ್ ಆಗೋಯ್ತೀರಾ. ಲೊಕೇಶನ್ ಹಾಕಕ್ಕೆ ಕೇಳಿದ್ದೀನಿ ಫಸ್ಟ್ ಪಾಯಿಂಟ್ದು. ಪಾರ್ಟಿ ಲೊಕೇಶನ್ ಹಾಕಿದ್ಮೇಲೆ ಬಿಲ್ಲೆಲ್ಲ ಬಂದಮೇಲೆ ಹೇಳ್ತೀನಿ ಎಲ್ಲೆಲ್ಲಿ ಅನ್ಲೋಡ್ ಅಂತ. ನನಗೆ ಆಲ್ರೆಡಿ ಕನ್ಫರ್ಮ್ ಆಗಿದೆ ಎಲ್ಲೆಲ್ಲಿ ಅಂತ. ಇಡೀ ಬೆಂಗಳೂರು ರೌಂಡ್ ಹೊಡಿಬೇಕು ಗುರು ನಾಲ್ಕು ಪಾಯಿಂಟ್ಗೆ. ನಾಲ್ಕು ದಿಕ್ಕಲ್ಲೂ ಕೊಟ್ಬಿಟ್ಟವ್ರೆ ಅನ್ಲೋಡು. ಒಟ್ಟಿನಲ್ಲಿ ಫೈನಲಿ ಮಾಗಡಿ ರೋಡ್ ಖಾಲಿ ಮಾಡಬೇಕು ನಮ್ಮ ಮನೆ ಹತ್ರನೇ. ಅದೊಂದು ಖುಷಿ ನೋಡಪ್ಪ. ಈ ಗಾಡಿಗಳೆಲ್ಲ ಬರ್ತಾರ ನೋಡ್ಕೊಂಡು ನೋಡ್ಕೊಂಡು ಹೋಯ್ತಾ ಇದ್ದೀನಿ. ಇಲ್ಲಿ ನೋ ಎಂಟ್ರಿ ಇದೆಯಾ ಇಲ್ವಾ ಅನ್ನೋದು ಗೊತ್ತಿಲ್ಲ ನನಗೆ. ಅದೇ ಧೈರ್ಯ.
ಗಾಡಿನ ಲೋಡಿಂಗ್ ಹಾಕ್ಬಿಟ್ಟು ಸೀಬೆಕಾಯಿ ಕಿತ್ತಕಣ ಅಂತ ಬಂದೆ, ಒಂದೆರಡು ಕಿತ್ಕೊಳ್ಳೋಣ ತಿನ್ನೋಕ್ಕೆ ಅಂತ. ವಿತ್ ಕಂಪ್ನಿಯವ್ರ ಪರ್ಮಿಷನು. ಒಂದು ಸಾಕಾಗಲ್ಲ ನಮಗೆ. ಆ್ಯಕ್ಚುಲಿ ಇನ್ನೂ ದಪ್ಪ ಆಗಿಲ್ಲ, ಆಗಿರೋವೆಲ್ಲ ಕಿತ್ಕೊಂಡು ತಿಂದ್ಬಿಟ್ಟವ್ರು ಅವರು. ಒಂದಂತೂ ಸಿಕ್ತು, ಅಲ್ಲೊಂದೈತೆ, ಇಲ್ಲೊಂದೈತೆ. ಇರೋದೆಲ್ಲ ನಾನೇ ಕಿತ್ಕೊಂಡ್ಬಿಟ್ರೆ ಹೆಂಗೆ ಗುರು? ಪಾಪ ಅವ್ರಿಗೂ ಬಿಡ್ಬೇಕಲ್ಲ. ಇದು ಕಾಯಿ ಎರಡಾಯ್ತು, ಸಾಕು, ಮಧ್ಯಾಹ್ನ ಊಟ ಆಯಿತು. ಇದು ಕಾಯಿನೇ, ಇನ್ನು ಯಾಕೆ ಕಿತ್ತಾಕೋದು? ತಿನ್ನಂಗಿದ್ರೆ ಕಿತ್ಕೋಬೋದು. ಸಾಕು ಗುರು, ಜಾಸ್ತಿ ಕಿತ್ತರೆ ಹೊಡೆದು ಬಿಟ್ಟಾರ. ಆಮೇಲೆ ಮೂರು ಕಿತ್ಕೊಂಡಿದ್ದೀನಿ. ಯಾಕೆ ಇದನ್ನ ನೋಡಿ ಮನ್ಸು ಬರ್ತಾ ಇಲ್ಲ, ಇದು ಎಳ್ಕೊಂಬಿಡೋಣ. ಸಾಕು ಬನ್ನಿ, ನಾಲ್ಕು ಕಿತ್ಕೊಂಡಿದ್ದೀನಿ. ಇಲ್ಲೊಂದು ಗಿಡ ಇದೆ, ಇದೇ ಲೋಡಿಂಗು. ಇದು ಎರಡು ಇಕ್ಕೊಂಬಿಟ್ಟಿದ್ದೀನಿ ಪಾರ್ಸಲ್.
ಇರ್ತೀನಿ ನಾವು ದಿನ ತಿಂತೇವೆ.
ಪೂರ್ಣವಾಗಿ ಕಂಪ್ಲೀಟ್ ಆಗಿದೆ. ಇವಾಗ ಸೆಕೆಂಡ್ ಪಾಯಿಂಟ್ ಹತ್ರ ಹೋಗಬೇಕು. ಸೆಕೆಂಡ್ ಪಾಯಿಂಟ್ ಇಲ್ಲಿಂದ ಬಂದು ಎರಡು ಕಿಲೋಮೀಟ್ರ್ ಇದೆಯಂತೆ. ಸೊ ಅಲ್ಲಿ ಹೋಗ್ಬಿಟ್ಟು ಲೋಡ್ ಮಾಡ್ಕೊಳ್ಳೋಣ. ಆ್ಯಕ್ಚುಲಿ ಇಲ್ಲಿ ಬಿಲ್ ಕೊಟ್ಟಿಲ್ಲ ಗುರು, ಬಿಲ್ಲೆಲ್ಲ ನಾವು ಆಫೀಸಿಗೆ ಜಮಾ ಮಾಡಿದ್ದೀವಿ, ನೀವು ಅವ್ರ ಹತ್ರ ಇಸ್ಕೊಳ್ಳಿ ಅಂದರು. ಆಫೀಸರಿಗೆ ಫೋನ್ ಮಾಡಿದ್ದಕ್ಕೆ ನೀನು ಹೋಗು, ತಲೆ ಕೆಡ್ಸ್ಕೊಬೇಡ, ಅಲ್ಲಿ ಲೋಡ್ ಮಾಡ್ಕೊ ಅಂತ ಹೇಳಿದ್ರು. ಅವರೇ ಹೇಳಿದ್ಮೇಲೆ ನಮ್ಗೆ ಯಾಕೆ ತಲೆನೋವು. ಬನ್ನಿ ಸೆಕೆಂಡ್ ಪಾಯಿಂಟ್ಗೆ ಹೋಗೋಣ, ಲೋಡ್ ಮಾಡೋಣ. ಸೆಕೆಂಡ್ ಪಾಯಿಂಟ್ ಕೂಡ ಲೋಡಿಂಗ್ ಆಗೋಯ್ತು. ಲಾಸ್ಟ್ ಪಾಯಿಂಟ್ ಇದೆ, ಅಲ್ಲಿವರೆಗೂ ಸ್ವಲ್ಪ ಫ್ರೆಶ್ ಅಪ್ ಆಗುವ. ನಮ್ಮ ಬಾಸು ಇಲ್ಲಿ ಬಂದ್ಬಿಟ್ಟವ್ರೆ. ಹಾಯ್, ಮತ್ತೆ ಬಿತ್ತ. ಸೊ ಅಲ್ಲಿವರೆಗೂ ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಡುವ. ಬಿಲ್ ಬರೋಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ.
ಪಾಯಿಂಟು ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿ ಬಿಲ್ಲೆಲ್ಲ ಬಂತು. ಒಂದು ಸ್ವಲ್ಪ ಹಿಂಸೆ ಆಗೋಯ್ತು, ಲೇಟ್ ಆಗೋಯ್ತು. ಬರೀ ಆರುನೂರು ಕೆ ಜಿ ಹಾಕೋದಕ್ಕೆ ಹೆವಿ ಲೇಟ್ ಮಾಡಿಬಿಟ್ರು. ಅವ್ರು ಲೇಟ್ ಮಾಡ್ರಕ್ಕೆ ಇವರು ಪಾರ್ಟಿ ನಮ್ಮ ಮೇಲೆ ಎದ್ಬಿಟ್ಟು ಅವ್ರು ಹನ್ನೆರಡು ಗಂಟೆಗೆ ಬರ್ತೀನಿ ಅಂದಿದ್ದು ಗಾಡಿ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಮೂರನೇ ಪಾಯಿಂಟ್ ಅವರು. ಸೊ ಇಲ್ಲ ಸರ್ ಸ್ವಲ್ಪ ಲೇಟ್ ಆಯಿತು ಬರ್ತಾ ಇದ್ದೀನಿ ಅಂತೇಳಿ ವೆಯ್ಟ್ ಮಾಡಿಸ್ತಾ ಇದ್ದೀನಿ. ಇವಾಗ ಆಫೀಸ್ ಹತ್ರ ಹೋಗ್ಬಿಟ್ಟು ಬಿಲ್ ಕೊಡ್ತಾರೆ, ಬಿಲ್ ಇಸ್ಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ. ಇಲ್ಲಿಂದ ಆಫೀಸು ಆರು ಕಿಲೋಮೀಟ್ರ್ ಇದೆ. ಲಾಸ್ಟ್ ಪಾಯಿಂಟ್ ಲೋಡಿಂಗ್ ಹತ್ರ ಬಂದಿದ್ದೀವಿ. ಏನಿದೆ ಗೊತ್ತಿಲ್ಲ, ಮೆಟೀರಿಯಲು ಏನೋ ಬ್ಯಾಗಲ್ಲೆಲ್ಲ ಲೋಡ್ ಮಾಡಿ ಇಕ್ಕಿದ್ದಾರೆ. ಬನ್ನಿ ನೋಡ್ಬಿಡೋಣ ಏನು ಅಂತ. ಈ ಗಾಡಿ ಈ ಥರ ನ್ಯಾಷನಲ್ ಹೈವೇ ತಗೊಬಂದು ನಿಲ್ಸಿದ್ದೀವಿ. ಪ್ರಾಡಕ್ಟ್ ಬಂದಿದೆ ಲೋಡ್ ಆಯ್ತಿರೋದು. ಏನಪ್ಪ ಅಂದರೆ ಬೆಳಗಿಂದ ಮ ಊಟ ಮಾಡಿಲ್ಲ, ಇಲ್ಲಿ ಹೋಟೆಲ್ ಎಲ್ಲಿ ಸಿಗುತ್ತೆ ಅಂತ ಕೇಳಿದೆ. ಎಲ್ಲೋದ್ರೂ ಹೊಟ್ಟೆ ಮೋಸ ಮಾಡ್ಕೊಳ್ಳಲ್ಲ ಗುರು ನಾವು. ಸೊ ಹಾಗಾಗಿ ಇವರು ಯಾರನ್ನೋ ಒಬ್ರನ್ನ ಕಳಿಸ್ತಾರಂತೆ ಜೊತೇಲಿ, ಅವ್ರ ಜೊತೆ ಹೋಗಿ ಮಾಡ್ಕೊಬನ್ನಿ ನಾವೆಲ್ಲ ರೆಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅವ್ರ ಜೊತೆ ಹೋಗಿ ಸ್ವಲ್ಪ ಹೊಟ್ಟೆ ಹಾಕೊಂಡು ಬರೋಣ, ಏನು ಸಿಗುತ್ತೆ ಅದು. ಬನ್ನಿ. ಹಾಂ ರೈಟ್ ರೈಟ್. ಯಾ ಬೈ.
क्या खाना खाने वाले ना, रोटी वगैरह?
ಹಾಂ ಚಲ್ತಾ.
हाँ
ಹಲೋ,
लो आराम से।
ಆಲೂ ಪರೋಟ. ಓ ಬಹುತ್ ಗರಂ. ಈ ಬೋರ್ಡ್ ಮೇಲೆ ಏನಿದೆಯೋ ಎಲ್ಲ ಒಂದೊಂದು ತೊಗೊಂಡು ಅದರಲ್ಲಿ ಆಲೂ ಪರೋಟ ಒಂದೇ ಇಲ್ಲಿ ತಿಂದಿದ್ದು, ಇನ್ನೆರಡು ಪಾರ್ಸಲು ಪಾಪ ಇವರೇ ಪೇ ಮಾಡಿದ್ರು. ಸೊ ವಾಟ್ರ್ ಬಾಟ್ಲು ಕೂಡ ತೊಗೊಂಡೆ. ಬೇಡ ಬೇಡ ಅಂತ ಬಲವಂತ ಮಾಡಿದ್ರು, ಇವರೇ ಪೇ ಮಾಡಿದ್ರಪ್ಪ.
सोळा सतरा लाख रुपये आले.
ಹಾಂ ಹಾಂ ಹೆವಿ ಬಿಸಿ ಐತೆ, ಅದಕ್ಕೆ ಇದನ್ನು ಪಾರ್ಸಲ್ ಮಾಡಿಸ್ಕೊಂಡಿದ್ದು. ಲೋಡ್ ಹಿಂಗೆ ಲೇಟ್ ಆಗೋಗುತ್ತೆ ಅಂತ. ಹಾಂ ಬಾಟ್ಲೆಲ್ಲ ಪಾಸ್ ಮಾಡಿಕೊಂಡು ಡೀಸೆಲ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನಿನ್ನೆ ಮಹಾರಾಷ್ಟ್ರದಲ್ಲಿ ನೋಡಿರೋ ಡೀಸೆಲ್ಗೂ ಇವಾಗ ನೋಡಿರೋ ಡೀಸೆಲ್ಗೂ ಡಿಫ್ರೆನ್ಸ್ ಒಂದು ರೂಪಾಯಿ. ಮಹಾರಾಷ್ಟ್ರಕ್ಕೂ ಇಲ್ಲಿಗೂ ಒಂದು ರೂಪಾಯಿ ಡಿಫ್ರೆಂಟ್ ಇದೆ. ಎಂಟು ಸಾವಿರದ ಹತ್ತು ರೂಪಾಯಿ. ಡೆನ್ಸಿಟಿ ಚೆನ್ನಾಗಿದೆ. ಕಾರ್ಡು ಟೋಟಲ್ಲು ಎಂಟು ಸಾವಿರದ ಹತ್ತು ರೂಪಾಯಿಗೆ ಎಂಬತ್ತೊಂಬತ್ತು ಲೀಟ್ರು ಮೂವತ್ತೈದು ಮಿಲಿ ಲೀಟರ್ ಬಂದಿದೆ. ಏನು ಮೋಸ ಆಯ್ತಿದೆ ಗುರು ನಮಗೆ ಡೀಸೆಲಲ್ಲಿ. ಬನ್ನಿ, ಇನ್ನೇನು ಕೆಲಸ ಮುಗೀತಲ್ಲ, ಹೋಗೋಣ ಇಲ್ಲಿಂದ. ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ಹೊಡೆದ್ಬಿಟ್ಟು ಸೈಡ್ಗೆ ಹಾಕೋ ಮಲ್ಕೋ ಅಷ್ಟೇ. ನೆನ್ನೆಲ್ಲ ನಿದ್ದೆ ಮಾಡಿದ್ದೀನಿ, ಸೊ ಇವತ್ತು ನಿದ್ದೆ ಮಾಡಬೇಕು. ಟೈರು ಚೆಕ್ ಮಾಡಬೇಕು. ನಂಗೆ ಈ ಒಳಗಡೆ ಟೈರೇ ಭಯ. ಐತೆ, ಪರವಾಗಿಲ್ಲ. ಸೊ ಎಕ್ಸಾಕ್ಟ್ ಎಕ್ಸಾಂಬ ಹತ್ರ ಇದ್ದೀವಿ. ಸೊ ಇಲ್ಲಿನ ಒಬ್ಬರು ಸಬ್ಸ್ಕ್ರೈಬರು ನನಗೆ ತುಂಬ ಪರಿಚಿತರಾಗಿದ್ದಾರೆ. ಯಾರಪ್ಪ ಅಂದರೆ ಯಾವಾಗಲೂ ಕಮೆಂಟ್ ಹೊಡಿತಾ ಇರ್ತಾರೆ ವಿಡಿಯೋಗೆ, ಯೂಟ್ಯೂಬ್ ವಿಡಿಯೋಗೆ ಹೆವಿ ಲೈಕ್ ಆಗ್ಬಿಟ್ಟವ್ರೆ. ಸೊ ಅವ್ರದ್ದು ಇದೇ ಊರು ಅನಿಸುತ್ತೆ, ಚಿಕ್ಕೋಡಿ ಹೆಕ್ಸಾಂಬ ಊರು. ಇಲ್ಲಿಂದ ನಾವು ಚಿಕ್ಕೋಡಿ ಹೋಗಿ, ಚಿಕ್ಕೋಡಿಯಿಂದ ಸೀದಾ ಬೆಳಗಾಂ, ಬೆಳಗಾಂಗೆ ಹೋಗಿ ಬೆಳಗಾಮಿಂದ ಹುಬ್ಳಿ, ಹುಬ್ಳಿಯಿಂದ ಫಸ್ಟ್ ಪಾಯಿಂಟ್ ಬಂದು ತುಮಕೂರು, ತುಮಕೂರು ಖಾಲಿ ಮಾಡಿ ಅಲ್ಲಿಂದ ದೇವನಹಳ್ಳಿ, ದೇವನಹಳ್ಳಿಯಿಂದ ಬೊಮ್ಮಸಂದ್ರ, ಬೊಮ್ಮಸಂದ್ರದಿಂದ ಫೈನಲ್ ಆಗಿ ಮಾಗಡಿ ರೋಡಿಗೆ ಬಂದು ಖಾಲಿ ಮಾಡ್ಬಿಡೋಣ. ಅಣ್ಣ, ನಿಮ್ಮ ಊರು ತುಂಬ ಬಹಳ ಚೆನ್ನಾಗಿದೆ, ತುಂಬ ಇಷ್ಟವಾಯಿತು. ಆಮೇಲೆ ಬಸ್ ಸ್ಟಾಪ್ ಕೂಡ ಇದೆ ದೊಡ್ಡದಾಗಿ. ನಾನೇನೋ ಚಿಕ್ಕೂರು ಅಂದ್ಕೊಂಡಿದ್ದೆ ಎಕ್ಸಾಂಬ, ದೊಡ್ಡ ಊರೇನೆ, ಚೆನ್ನಾಗಿದೆ. ಸೊ ನಿಮ್ಮ ಪ್ರೀತಿ ಸಪೋರ್ಟು ಹೀಗೆ ಇರಲಿ, ಸದಾ ಮನದಲ್ಲಿ ಇರಲಿ. Thank you so much for watching my videos. ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೇನು Bengaluru to Bombay highway reach ಆಗುವ ಸಮಯ ಬಂದೇ ಬಿಡ್ತು. ಸೊ ಇಷ್ಟೊತ್ತು ಬಂದಿದ್ದೆಲ್ಲ ಸಿಂಗಲ್ ರೋಡು, ಇನ್ಮೇಲೆ ಹೋಗೋದು ಡಬಲ್ ವೇ. ಇಲ್ಲಿಂದ ಅಂಡರ್ ಪಾಸ್ ರೈಟ್ ತಗೊಂಡ್ರೆ ಬಾಂಬೆ, ಪೂನಾ. ಸೊ ಇಲ್ಲಿಂದ ಮುಂದೆ ಹೋಗಿ ಅಲ್ಲಿ ರೈಟ್ ತಗೊಂಡ್ರೆ ಬೆಂಗಳೂರು ಹೈವೇ. ನಮಗೆ ಸದ್ಯಕ್ಕೆ ಬಾಂಬೆ ಹೈವೇ ಕಡೆಗೆ ಹೋಗೋ ಅವಶ್ಯಕತೆ ಇಲ್ಲ, ಬೆಂಗಳೂರು ಕಡೆ ಹೋಗದೆ ಇದ್ರೆ ಬಿಡಲ್ಲ. ಬನ್ನಿ ಹೋಗೋಣ. ಇಲ್ಲೊಂದು ಸ್ವಲ್ಪ ಸಮಸ್ಯೆ ಇದೆ, ಯಾಕಪ್ಪ ಅಂದರೆ ಇದು ಕನ್ಸ್ಟ್ರಕ್ಷನ್ ಆಯ್ತಾರ ರೋಡು ರೈಟಲ್ಲಿ. ಸೊ ಹೆವಿ ಇರಿಟೇಷನು, ಆಮೇಲೆ ರೋಡು ಚೆನ್ನಾಗಿಲ್ದಿರೋ ರೋಡ್ಗಳು ಎಲ್ಲ ಇದ್ದಾವೆ. ಅವೆಲ್ಲ ಸ್ವಲ್ಪ ಬ ಇದು ನೋಡ್ಕೊಂಡು ಹೋಗೋಣ ಬನ್ನಿ.
ಏನಿಲ್ಲ, ಇದೊಂದು ಹದಿನಾಲ್ಕು ಕಿಲೋಮೀಟ್ರು, ಹದಿನಾಲ್ಕು ಇಲ್ಲ ಒಂದು ಆರು ಏಳು ಕಿಲೋಮೀಟ್ರ್ ಇರ್ಬೇಕೇನಪ್ಪ ನನ್ನ ಪ್ರಕಾರ. ಗಾಡಿ ಬಂದು ಹಿರೇಬಾಗೇವಾಡಿ ಟೋಲ್ ಹತ್ರ ಸ್ಟಾಪ್ ಮಾಡಿ ನಿಲ್ಲಿಸಿದ್ದಾರೆ. ಏನಕ್ಕಪ್ಪ ಅಂದರೆ ಓವರ್ಲೋಡ್ ಐತೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಇಲ್ಲಿ ಎಷ್ಟು ಪಾಸ್ ಆಗುತ್ತೆ ಅಂದರೆ ಅಲ್ಲಿ ಬರೆದಿದ್ದಾರೆ ಎಲ್ ಸಿ ವಿ ಗಾಡಿಗಳು ಎಷ್ಟು ಪಾಸ್ ಆಯ್ತವೆ ಅಂತ ಹೇಳ್ಬಿಟ್ಟು. ಅದ್ರ ಪ್ರಕಾರ ಇವ್ರು ಅಮೌಂಟ್ ಇಸ್ಕೋಬೇಕು. ಸೊ ನಾನು ಕ್ಯಾಶ್ ಇಸ್ಕೊಂಬರೋಕೆ ಹೋಗಿದ್ದೆ, ಕ್ಯಾಶ್ ಇಸ್ಕೊಂಬಂದಿದ್ದೀನಿ. ಸೊ ಇವಾಗ ನೋಡೋಣ ಬನ್ನಿ. ಇವಾಗ ಕ್ಯಾಶ್ ಇಲ್ಲಿ ಕೊಟ್ಬಿಟ್ಟು ಬಿಲ್ ತೊಗೊಳೋಣ. ಮುಂದೆ ಕಾಟ ಐತೆ, ಕಾಟ ಮೇಲೆ ಹಚ್ಚೋಣ, ಎಷ್ಟು ಬರುತ್ತೆ ನೋಡೋಣ. ಇವ್ರು ಪಾಸ್ ಆಗೋ ಲೆಕ್ಕಕ್ಕೂ ಇವ್ರು ಮಾಡ್ತಾರೋ ಒಂದು ಮೋಸ ಏನಿದೆ ಅದು ನೋಡೋಣ ಬನ್ನಿ. ನೋಡಿ, ಎಲ್ ಸಿ ವಿ ಬಂದು ನೂರ ತೊಂಬತ್ತು ರೂಪಾಯಿ ಫಾಸ್ಟ್ಯಾಗು. ಇದು ಬಂದು ಇವ್ರ ಲಿಸ್ಟು. ಇವ್ರ ಲಿಸ್ಟ್ ಪ್ರಕಾರ ನಮ್ಮದು ಎಲ್ ಸಿ ವೆಹಿಕಲು ಸೆಕೆಂಡ್ ಒನ್ನಲ್ಲಿರೋದು ನೂರ ತೊಂಬತ್ತು ರೂಪಾಯಿ single for valid FASTag vehicle one rate fees for single journey ಅಂತ ಹಾಕಿದ್ದಾರೆ. ಸೊ ಡಬಲ್ ಜರ್ನಿಗೆ ಇನ್ನೂರ ಎಂಬತ್ತು ರೂಪಾಯಿ. Maximum gross vehicle weight allowed ಅಂತ ಬಂದು ಹದಿನೈದು ಸಾವಿರದ ಏಳ್ನೂರ ಐವತ್ತು ಕೆ ಜಿ ಪಾಸ್ ಆಗುತ್ತೆ ನಮ್ಮ ಗಾಡಿ. ಸೊ ಇವಾಗ ಇವ್ರು ತೋರಿಸ್ತಾ ಇರೋ ಪ್ರಕಾರ ಇಲ್ಲಿ ಡಿಸ್ಪ್ಲೇ ಮೇಲೆ ಹದಿನಾರು ಸಾವಿರದ ಆರುನೂರು ಕೆ ಜಿ ಐತೆ ಅಂತ ತೋರಿಸ್ತಾ ಇದ್ದಾರೆ. ಇವಾಗ ನನ್ನ ಗಾಡಿ ಅಷ್ಟು ವೆಯ್ಟ್ ಇಲ್ಲ, ಬಿಲ್ ಕೊಡೋಕೆ ಕರೀತಾ ಇದ್ರು ಅವ್ರು ಬರ್ತಾ ಇಲ್ಲ. ಎಷ್ಟೊತ್ತು ನಿಲ್ಸ್ಕೊಂತಾರ ನಿಲ್ಸ್ಕೊಳ್ಳಿ ಅಂತ ಹೇಳಿ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ನಮ್ಮ ಗಾಡಿ ಹದಿನೈದು ಸಾವಿರದ ಏಳ್ನೂರ ಐವತ್ತು ಕೆ ಜಿ ಪಾಸ್ ಆಗಬೇಕು. ಬರಲಿ, ಅದು ಯಾರು ಬಂದು ಕೇಳ್ತಾರೋ ಕೇಳಿ. ಹಾಂ, ಇವಾಗಲೇ ನಮ್ಮ ಗಾಡಿಗಳಿಗೆಲ್ಲ ಟೋಲ್ ಬೆಲೆ ಜಾಸ್ತಿ ಮಾಡೋರೆ ಜಾಸ್ತಿ ಮಾಡೋರೆ ಅಂದ್ಕೊಂಡಿದ್ರೆ ಇವರು ಹಗಲು ದರೋಡೆ ಮಾಡೋದಲ್ಲದೆ ರಾತ್ರಿ ದರೋಡೆ ಕೂಡ ಮಾಡ್ತವ್ರೆ. ಹಾಂ, ಯಾರು ಹೇಳೋರು ಕೇಳೋರು ಯಾರು ಇಲ್ಲ ಟೋಲಲ್ಲಿ. ಅದಕ್ಕೆ ಇವ್ರು ಆಡಿದ್ದೆ ಆಟ ಹೂಡಿದ್ದೆ ಲೆಗ್ಗೆ ಆಗ್ಬಿಟ್ಟೈತೆ. ಕಾಯ್ತೀನಿ, ಎಷ್ಟೊತ್ತು ಕಾಯ್ತೀನಿ, ಶಿಷ್ಯಂದಿರು ಯಾವಾಗ ಬರ್ತಾರೋ ಬರಲಿ. ನನಗೂ ನಿದ್ದೆ ಬರ್ತೈತೆ, ಮಲ್ಕೊಬಿಡೋಣ ಅಂತ ಮಲ್ಕಂತೀನಿ ನೋಡ್. ಬಂದವ್ರೆ ಬ್ರಿಸ್ಕೊಂಡು. ಏನಪ್ಪ ನಿಂದು ಪರ್ಮಿಟ್ ಕೊಡ್ತೀನಿ, ಡೋರ್ ಎಂತಕ್ಕೆ ಹಂಗೆ ತರ್ತಾ ಇದ್ಯಾ? ಪರ್ಮಿಟ್ ಕೊಡ್ತೀನಿ, ಡೋರ್ ಯಾಕೆ ತರ್ತಾ ಇದ್ಯಾ? ಬರ್ರಿ ಇಲ್ಲಿ ಮಾತಾಡ್ರಿ, ಯಾಕೆ ಹಂಗೆ ಹೋಯ್ತಾ ಇದ್ದೀರಾ? ಹಾಂ, ಪರ್ಮಿಟ್ ಇರಲಿ, ಎಂತಕ್ಕೆ ಬಂದಂಗೆ ಡೋರ್ ಹೊಡಿತಾ ಇದ್ಯಾ? ಬಂಡವಾಳ ಹಾಕಿದ್ಯಾ? ಬಂಡವಾಳ ಹಾಕಿದ್ಯಾ? ಬಂಡವಾಳ ಹಾಕಿದ್ಯಾ? ಇಲ್ಲಿ ಬಂದು ಮಾತಾಡು, ಇಲ್ಲಿ ಬಂದು ಮಾತಾಡು, ಅಲ್ಲಲ್ಲ ಮಾತಾಡೋದು. ಬಾ ಇಲ್ಲಿ ಬಂದು ಮಾತಾಡು, ಇಲ್ಲಿ ಬಂದು ಮಾತಾಡಮ್ಮ ನೀನು. ಹಾಂ, ಇಲ್ಲಿ ಕರ್ದಿದ ತಕ್ಷಣ ಇಲ್ಲಿ ಯಾರು ಕಾಸು ಕೊಟ್ಬಿಟ್ಟು ಇಕ್ಕಿಲ್ಲ, ಸರಿನಾ? ಕರ್ದಾಗ ಬರ್ಬೇಕು ಅಂತ ನೀವು ಕೆಲ್ಸಕ್ಕೆ ಇಕ್ಕಿರೋದಿಲ್ಲಿ, ಕುತ್ಕೊಂಡು ದೌಲತ್ ಹೊಡಿಯಕ್ ಇಕ್ಕಿಲ್ಲ. ಕರೀತಾ ಇದ್ದೀನಿ ಅವಾಗಿಂದ ಬಂದೆ ಅಲ್ಲಿ ಕಾಸು ಇಸ್ಕೊಂಡ್ ಬಂದು ಟೀ ಅಂಗಡಿ ಹತ್ರ ಬರ್ದಂಗೆ ದೌಲತ್ಗಳು ಆಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ಬಂದ್ಬಿಟ್ಟು ನಿಮ್ಗೆ ಕಲ್ಲ ಕಾಲರ್ ಇಟ್ಕೊಂಡು ಎಳಿತಾರಾ ಯಾರು? ಮತ್ತೆ ಅವಾಗ ಟೀ ಅಂಗಡಿ ಹತ್ರ ಹೋಗಿ ಕಾಸು ಇಸ್ಕೊಂಡ್ ಬಂದು ಕರೀತಾ ಇದ್ದೀನಿ ಇಲ್ಲಿ ನಿಂತ್ಕೊಂಡು, ನನ್ಗೆ ಅದೇ ಕೆಲ್ಸನ ಕರಿಯೋದು?
ಯಾರು ಬಂದ್ರು? ಬಂದ್ರೆ ಇದ್ರೆ ನಾನು ನಾನು ಮಲ್ಕೊಂತಿದ್ನ ಇಲ್ಲಿ? ಕರ್ದಾಗ ಬರ್ಬೇಕು, ಬಂದಾಗ ಮಾತಾಡ್ಬೇಕು. ಅಲ್ಲಿ ಹೋಗ್ಬಿಟ್ಟು ನನ್ ಕಾಸಿಲ್ಲ ಅಂತೇಳಿ ಇವ್ರಿಗೆ ಹೋಗ್ಬಿಟ್ಟು ಹೇಳಿ ಕಾಸು ಇಸ್ಕೊಂಡ್ ಬಂದಿದ್ದೀನಿ ನಾನು. ಇವಾಗ ಕರ್ದೆ ಬಂದ್ರ ಒಬ್ರಾರ ಬಂದ್ರಾ? ಕಾಸು ಇವಾಗ ಎತ್ಕೊಂಡ್ ಬಂದ್ರೆ, ಬಿಲ್ ಎತ್ಕೊಂಡ್ ಬಂದ್ರೆ ಫಸ್ಟು ಇಲ್ಲಿ ನೋಡ್ಕೊಳ್ರೆ ವೆಯ್ಟ್ ಎಷ್ಟೈತೆ, ಹದಿನೈದು ಏಳ್ನೂರ ಐವತ್ತು ಪಾಸ್ ಆಗ್ಬೇಕು, ಅದಕ್ಕಿಂತ ಕಮ್ಮಿ ಇರಲ್ಲ.
ಹದಿನೈದು ಟನ್ ಏಳ್ನೂರ ಐವತ್ತರ ಒಳಗೆ ಬಂದ್ರೆ ದುಡ್ಡು ವಾಪಸ್ ಕೊಡ್ತಾರೆ.
ದುಡ್ಡು ವಾಪಸ್ ಕೊಡೋದಲ್ಲ ರೇ, ಇಷ್ಟೊತ್ತು ಎಂತಕ್ ನಿಲ್ಸ್ಕೊಂಡಿದ್ದೀರಾ? ಅಲ್ಲೇ ಹದಿನಾರು ಆರ್ನೂರು ತೋರಿಸ್ತೈತೆ, ಹೆಂಗ್ ತೋರಿಸ್ತೈತೆ?
ಇದು ರನ್ನಿಂಗ್ ವೇಟ್ ಅಣ್ಣ.
ಅಲ್ಲಿ ಹೆಂಗ್ ತೋರಿಸ್ತೈತೆ? ರನ್ನಿಂಗ್ ವೆಯ್ಟ್ ಅದ್ ಹೆಂಗ್ ಲೆಕ್ಕ ಹಾಕ್ತೀರಾ? ಹಂಗಾದ್ರೆ ಎಲ್ಲಾ ಗಾಡಿನೂ ಬರುತ್ತೆ, ಹಂಗಾರೆ ಡಬಲ್ ಟೋಲ್ ಇಸ್ಕೊಂಡ್ ಕರ್ತೀರಾ?
ಅಣ್ಣ, ನೀ ಕಂಪ್ಲೇಂಟ್ ಮಾಡ್ಬೋದು ಮುಂದೆ ಹೋಗಿ.
ಕೇಳಿ, ನಾನೇ ನಾನೇ ಅಂತ ಕಂಪ್ಲೇಂಟ್ ಮಾಡ್ಲಿ, ಮಾಡೋರ ಹತ್ರ ಮಾಡ್ಕೊಂತೀನಿ. ಇವಾಗ ಹದಿನಾರು ಆರ್ನೂರಲ್ಲಿ ಹೆಂಗ್ ಬಂತು ನಂಗೆ ಅದ್ ಬೇಕಷ್ಟೇ.
ಇದು ರನ್ನಿಂಗ್ ವೇಟ್ ಅಣ್ಣ, ಹೆಚ್ಚ ಕಮ್ಮ ಬರುತ್ತೆ.
ರನ್ನಿಂಗ್ ವೆಯ್ಟ್ ಹಂಗಾರೆ ಎಲ್ಲಾ ಗಾಡಿಗಳು ಬರ್ತವೆ. ನೀವ್ ಹೇಳಿದ್ದೆಲ್ಲ ಕೇಳಿದ ತಕ್ಷಣ ಕೊಟ್ಬಿಟ್ಟು ಹೊಂಟೋಗ್ಬಿಡ್ಬೇಕಾ?
ಹಾ, ಎಲ್ಲ ಇಲ್ಲ, ಯಾರ ಅಮೌಂಟ್ ತಗೊಳಲ್ಲ, ಸ್ಟ್ಯಾಂಡಿಂಗ್ ವೇಟ್ ನಲ್ಲಿ
ಇವಾಗ ರನ್ನಿಂಗ್ ವೆಯ್ಟು ಕೇಳಿ, ರನ್ನಿಂಗ್ ವೆಯ್ಟು ಹದಿನಾರು ಆರ್ನೂರು ಬಂದೈತಲ್ವಾ?
ಹಾ, ಸ್ಟ್ಯಾಂಡಿಂಗ್ ವೇಟ್ ನಲ್ಲಿ ಕಳಿಸ್ತಾರೆ.
ನಾನು ಇವಾಗ ಅಮೌಂಟ್ ಕೊಟ್ಟು ಹೋಗಿದ್ರೆ ಡಬಲ್ ಟೋಲ್ ಕೊಟ್ಟು ಹೋಗ್ಬಿಡ್ಬೇಕಾಯ್ತು.
ಇಲ್ಲಿ ಹೇಳ್ತಾ ಇದ್ದೀನಿ ಕೇಳು, ಸ್ಟ್ಯಾಂಡಿಂಗ್ ವೇಟ್ ನಲ್ಲಿ ಕಳಿಸ್ತಾರೆ.
ಹಾ
ಅಲ್ಲಿ ನಿಮ್ದು ಹದಿನೈದು ಟನ್ ಏಳ್ನೂರ ಐವತ್ತರ ಒಳಗೆ ಬಂದ್ರೆ ದುಡ್ಡು ವಾಪಸ್ ಕೊಡ್ತಾರೆ, ದುಡ್ಡು ವಾಪಸ್ ಕೊಡ್ತಾರೆ.
ಆಯ್ತು, ಬಂದ್ರೆ ವಾಪಸ್ ಕೊಡ್ತೀರಾ? ನಾನು ಇವಾಗ ಕ್ವಶನ್ ಮಾಡಿದ್ದೀನಿ, ಕೇಳ್ತಾ ಇದ್ದೀನಿ, ಅದಕ್ಕೆ ವಾಪಸ್ ಕೊಡ್ತೀರಾ ಅಲ್ವಾ?
ಯಾರು
ಯಾಕೆ ಕ್ವಶನ್ ಮಾಡ್ದಂಗೆ ಕೊಟ್ಟೋಗೋರು ಎಷ್ಟು ಜನ ಕೊಟ್ಟೋಯ್ತಾರೆ ಡೈಲಿ?
ನೀನು ವಿಡಿಯೋ ತೆಗೆದು ತಿಳಿದಂಗ್ ಮಾತಾಡಕ್ ಹೋಗ್ಬೇಡ.
ಗುರು, ನೀನ್ ನನ್ನ ಹತ್ರ ಮಾತಾಡ್ದಷ್ಟು ಗುರು, ನಾನು ಮಾಡೋಷ್ಟು ಸಾವಿರ ಮಾಡ್ಕೊಂತೀನಿ, ಸರಿನಾ?
ಹಾ, ತಿಳಿದಂಗ್ ಮಾತಾಡಕ್ ಹೋಗ್ಬೇಡಣ. ನಾವು ಎಲ್ಲ ನೂರ ಎಂಟು ಇಲ್ಲಿ ಮಾತಾಡ್ತೀವಿ.
ನೀನು ಮಾಡ್ಕೋ, ನಾನು ನಿನ್ನಂತ ಇಲ್ಲೇ ನೀನು ಈ ಟೋಲಲ್ಲಿ ನಿಂತ್ಕೊಂಡು ನೀನು ಎಷ್ಟು ಜನ ನೋಡ್ಕೋ.
ಪ್ರತಿಯೊಂದು ಗಾಡಿ ಸ್ಟ್ಯಾಂಡಿಂಗ್ ವೇಟ್ ಕಳಿಸ್ತೀವಿ. ಸ್ಟ್ಯಾಂಡಿಂಗ್ ಎಲ್ಲ ಮಾಡಕತ್ತಾರ
ಇವತ್ತು ಟೋಲವರು ನಿನ್ನಂಥವ್ರು ಸಾವಿರ ಜನ ನಾನು ನೋಡಿದ್ದೀನಿ.
ನೋಡಿರ್ಬೋದು, ಆದ್ರೆ ಸ್ಟ್ಯಾಂಡಿಂಗ್ ವೇಟ್ ನಲ್ಲಿ ಕಾಟ ಮಾಡ್ಲೇಬೇಕು
ಹಾ, ಸ್ಟ್ಯಾಂಡಿಂಗ್ ವೆಯ್ಟಲ್ಲಿ ನಿನ್ಗೆ ಹೆಂಗ್ ಬರೋ ಕೊಟ್ಟೆ ನೀನು? ಸ್ಟ್ಯಾಂಡಿಂಗ್ ವೆಯ್ಟಲ್ಲಿ ಹದಿನಾರು ಆರ್ನೂರು ಹೆಂಗ್ ಬರೋದು ಹೇಳು.
ಅಣ್ಣ. ಅಲ್ಲಿ ಕಡಿಮೆ ಬಂದ್ರೆ ದುಡ್ಡು ವಾಪಸ್ ಕೊಡ್ತೀವಲ್ಲ.
ಆ ಕೆಲಸ ಇವಾಗ ನಾನು ಕೇಳ್ತಾ ಇದ್ದೀನಿ, ಕ್ವಶನ್ ಮಾಡಿಕ್ ನೀನು ವಾಪಸ್ ಕೊಡ್ತಾ ಇದೆಯಲ್ವಾ?
ಯಾಕೆ ಹೇಳಿದಾರಲ್ಲ ಹಾಗೆ ಹಾಗೆ ಹೇಳಿದ್ರಲ್ಲ ಅವರು, ಅವ್ರು ಹೇಳಿದ್ರಲ್ಲ ಹಾಗೆ, ಅವ್ರು ಏನು ಹೇಳಿದ್ರು?
ಕ್ವಶನ್ ಮಾಡ್ದಂಗೆ ಯಾರು ಹೇಳಿದ್ರು? ಯಾರು ಹೇಳಿದ್ರು? ಏನಂತ ಹೇಳಿದ್ರು? ಏನಂತ ಹೇಳಿದ್ರು?
ಕಾಟ ಮಾಡೋಣ ಅಂತ ಹೇಳಿದ್ರಲ್ಲ, ಮತ್ತೆ
ಕಾಟ ಮಾಡು ಅಂತ ಅಲ್ಲ ಹೇಳಿದ್ದು. ನಾನು ಕೇಳ್ತಾ ಇರೋದೇನು ನಿಂಗೆ ಅರ್ಥ ಆಯ್ತಾ ಇದ್ದಾ? ಇವಾಗ ನಾನೇನೋ ಕ್ವಶನ್ ಮಾಡ್ತಾ ಇದ್ದೀನಿ, ಅದಕ್ಕೆ ಕೇಳ್ತಾ ಇದ್ದೀರ ಅಲ್ಲಿ ಬಂದು ಕಾಟ ಮಾಡಿಸು ವಾಪಸ್ ಕೊಡ್ತೀನಿ ಅಂತ.
ಹಂಗ ಯಾರು ಹೇಳಲ್ಲ, ಕಾಟ
ಕ್ವಶನ್ ಮಾಡ್ದಂಗೆನೆ ಎಷ್ಟು ಜನ ಟೋಲ್ ಕೊಟ್ಟೋಗ್ಬೇಕು?
ಕಾಟ ಮಾಡಂತ ಹೇಳ್ತಾರೆ ಯಾರು.
ಯಾರು ಹೇಳಲ್ಲ ಗುರು. ಬಂದ್ಬಿಟ್ಟು ನೀವು ಹೇಳ್ದಂಗೆ ಕೇಳ್ಬಿಟ್ಟು ನಿಮ್ಮ ತಾಳಕ್ಕೆ ಕುಣ್ಕೊಂಡು ಕೊಟ್ಟೋಗೋರು ಬೇಜಾನ್ ಜನ ಅವ್ರೆ. ನಾವು ಆ ಥರ ಕುಣ್ಕೊಂಡು ಹೋಗೋರಲ್ಲ, ನಾವು ಕೇಳ್ತಾ ಇದ್ದೀವಿ, ಕ್ವಶನ್ ಮಾಡ್ತಾ ಇದ್ದೀವಿ.
ಅಣ್ಣ, ನಾ ಹೇಳ ಇದನ್ನ ನಮ್ಮ ಮನೆಗೆ ಒಯ್ಯಲ್ಲ,
ಯಾರು ನಾನು ಮನೆಗೆ ಹಂಗಾರೆ ನಾನು ಇದೆಲ್ಲ ತುಂಬ್ಕೊಂಡು ಮನೆಗೆ ತೊಗೊಂಡೋಗ್ತಾ ಇದ್ದೀನಿ.
ಇಲ್ಲಿ ಬಾ, ನಮ್ಮ ಮನೆಗೆ ಒಯ್ಯಲ್ಲ. ಅಲ್ಲಿ ಸ್ಟ್ಯಾಂಡಿಂಗ್ ವೇಟ್ ಇರುತ್ತೆ, ವೇಟ್ ಮಾಡ್ಬೇಕು. ಕಡಿಮೆ ಬಂದ್ರೆ ದುಡ್ಡು ವಾಪಸ್ ಸಿಗತ್ತೆ, ಹೋದ್ಬಿಡೋದು.
ನಾನು ಹೇಳೋದು ನಿಮ್ಗೆ ಅರ್ಥ ಆಯ್ತಾಯ್ತಾ? ನಾನು ಇವಾಗ ಕ್ವಶನ್ ಮಾಡ್ತೀರಾ, ನೀವು ಕೇಳ್ತಾ ಇದ್ದೀರಾ.
ಏನಂತ
ಕ್ವಶನ್ ಮಾಡ್ದಂಗೆನೆ ಡಬಲ್ ಟೋಲ್ ನೀವು ಕಟ್ಬಿಡಿ ಅಂತಿದ ತಕ್ಷಣ ಕಟ್ಟೋಗೋರು ಎಷ್ಟು ಜನ ಕಟ್ಟೋಗ್ಬೋದು?
ಅದೇ
ಯಾರು? ಶಾ ಅಯ್ಯೋ, ನಿಮ್ ನೀವು ಅವ್ರು ಎಷ್ಟು ಜನ ಬಕ್ರ ಮಾಡಿರ್ತಾರ ಅಂತ ಎಲ್ರಿಗೂ ಗೊತ್ತು. ಶಾಣೆ ಅಲ್ಲ ನೀವ್ ಹಿಂಗ್ ಯಾವ್ದೋ ಹಿಂಗೆ ಕಾಣ್ದೇ ಇರೋ ಬೋರ್ಡ್ಗಳನ್ನ ಹಾಕೊಂಡು ಈ ತರ ಈ ತರ ಕಾಣ್ದೇ ಇರೋ ಬೋರ್ಡ್ಗಳನ್ನ ಹಾಕೊಂಡು ಯಾಮರ್ಸೋದಲ್ಲ. ಬೆಳಿಗ್ಗಿಂದ ಸಾಯಂಕಾಲವರೆಗೆ ಎಷ್ಟು ಜನ ಯಾಮಾರ್ತಾರೆ?
ಕಾಂದೇರೋ ಬೋರ್ಡ್ ನೋಡು,
ಯಾರು?
ಏನ್ ನೀನ್ ಕಮ್ಮಿ ಮಾಡಯ್ಯ, ಆವಾಜ್ ನೀನ್ ಕಮ್ಮಿ ಮಾಡೋ, ನಾನಲ್ಲ. ನಾನ್ ನಿನ್ನ ಹತ್ರ ಕೆಲ್ಸಕ್ಕೆ ಬಂದಿಲ್ಲ ಆವಾಜ್ ಕಮ್ಮಿ ಮಾಡಕ್. ನನ್ ಕೆಲ್ಸ ನಾನ್ ಮಾಡ್ತಾ ಇದ್ದೀನಿ, ಆವಾಜ್ ಕಮ್ಮಿ ಮಾಡು ಅಂತೆಲ್ಲ ಹೇಳ್ಬೇಡ, ಹೇಳ್ತಾ ಇದ್ದೀನಿ. ಏನು? ಹಾ, ಎಲ್ಲ ಒಂದೇನೆ, ಎಲ್ಲ ಒಂದೇನೆ. ನಿಗ್ರಾಡ್ತಾರೋ ನಾನಲ್ಲ, ನನ್ ಕೆಲ್ಸ ನಾನ್ ಮಾಡ್ತಾ ಇದ್ದೀನಿ, ಸರಿನಾ? ನೀನ್ ಕಮ್ಮಿ ಮಾತಾಡು, ನೀನು ನೀನ್ ಮಾತಾಡೋ ಫಸ್ಟು ಫಸ್ಟು ನೀನ್ ಮಾತಾಡೋ. ನಿನ್ನೆ ಕರ್ದಿನಿ ನಾನು, ಅಲ್ಲಿ ಕಾಸು ಇಸ್ಕೊ ಬಂದು ಕರ್ದಿದ್ದೀನಿ. ಯೋಗ್ಯತೆ ಇಲ್ದಿರೋರು ಕೆಲ್ಸ ಕರೆಕ್ಟಾಗಿ ಸ್ಯಾಲ್ರಿ ತಗೊಳ್ಳೋ ಯೋಗ್ಯತೆ ಇಲ್ದಿರೋರು ನೀವು. ಹಾ, ನನ್ನ ಹತ್ರ ಮಾತಾಡ್ತಾ ಇದೀಯಾ? ಏನು ಏನಂದಲ್ಲ, ನೀನೇನಂದೆ? ಏನಂದೆ? ರೆಕಾರ್ಡ್ ಮಾಡ್ತೀನಿ ನಾನು ಅಣ್ಣ, ಯಾರಿಗೆ ಕೊಡ್ಬೇಕೋ ಕೊಟ್ಕೊಂತೀನಿ. ಅವ್ನು ನನ್ನ ಹತ್ರ ಏನ್ ಮಾತಾಡೋದು? ಅವ್ನ ಕೆಲ್ಸ ಅವ್ನು ಮಾಡ್ಬೇಕು, ನನ್ನ ಹತ್ರ ಎಂತಕ್ ಮಾತಾಡ್ಬೇಕು?
बंद कर दे रहा अभी वीडियो वीडियो का नाटक बंद कर अभी।
ಹಾ, ವಿಡಿಯೋ ನಾಟಕ ಅಲ್ಲ, ವಿಡಿಯೋ ನಾಟಕ ಮಾಡ್ತಾ ಇಲ್ಲ, ಸರಿನಾ? ಯಾರಿಗಾರ ತೋರ್ಸ್ಕೊಂತೀನಿ ನಿಮ್ಗೇನು? ಹಾ, ಅವಾಗ್ಲೇ ನಾನು ಕರ್ದೆ ತಾನೆ. ಇವಾಗ ನೀವೇನ್ ಕೆಲ್ಸಕ್ಕೆ ಇರೋದು ಇಲ್ಲಿ? ಏನ್ ಕೆಲ್ಸ ಕೆಲ್ಸಕ್ಕೆ ತಾನೆ ಇರೋದು? ನಾನು ಅಲ್ಲಿ ಹೋದೆ, ಅಮೌಂಟ್ ಇಸ್ಕೊ ಬಂದೆ, ಕರ್ದೆ, ಯಾರೋ ಒಬ್ರು ರೆಸ್ಪಾನ್ಸ್ ಮಾಡಿದ್ರ? ನಾನು ಎಂತಕ್ ಮಲ್ಕೊಂತೀನಿ? ನನಗೆ ಕೆಲಸ ಇಲ್ವಾ? ಹಂಗಾರೆ ನನಗೆ ಟೈಮಿಂಗ್ ಕೊಟ್ಟಿಲ್ವಾ? ನಾನು ಖಾಲಿ ಮಾಡಂಗಿಲ್ವಾ? ನಮ್ಮ ಅತ್ತೆ ಮನೆ ಇಲ್ಲೇ ಮಲ್ಕೊಳಕ್ ನನ್ಗೇನು ಕೆಲಸ ಇರಲ್ವಾ? ನಾನು ಹೋಗ್ಬೇಕು ತಾನೆ, ಮಾಡ್ಬೇಕು ತಾನೆ. ಕರೆದ್ರೆ ನಿಮ್ಮ ಪಾಡಿಗೆ ನೀವು ಕೆಲಸಗಳು ಮಾಡ್ಕೊಂಡಿದ್ರೆ ನಾನು ಯಾರನ್ನ ಕರಿಬೇಕು? ಏ ಮ್ಯಾನೇಜರ್ ಹತ್ರ ಹೋಗಿ ಮಾತಾಡ್ಬೇಕಾ?
ರೆಸ್ಪಾನ್ಸ್ ಕೊಟ್ರಲ್ಲ ಅವರು, ನೀ ದುಡ್ಡು ಕೊಡ್ಲಿಲ್ಲ. ರೆಸ್ಪಾನ್ಸ್ ಕೊಟ್ರಲ್ಲ, ನೀ ದುಡ್ಡು ಕೊಡ್ಲಿಲ್ಲ.
ಯಾರು ಯಾರು ಮಾತಾಡೋದು? ಯಾರು ರೆಸ್ಪಾನ್ಸ್ ಮಾಡ್ರು?
ರೆಸ್ಪಾನ್ಸ್ ಕೊಟ್ರಲ್ಲ ಅವರು.
ರೆಸ್ಪಾನ್ಸ್ ಮಾಡಿದ್ರೆ ನಾನು ನಾನು ಎಂತಕ್ ಮಲ್ಕೊಂತಿದ್ದೆ?
ಅವ್ರೇನ್ ಗಾಡಿ ತರಿಸ್ಕೊಂಡ್ ನಿಂದಿರ್ತಾರ ಇಲ್ಲಿ ಟೋಲ್ ನಾಕದಲ್ಲಿ?
ರೆಸ್ಪಾನ್ಸ್ ಮಾಡಿದ್ದಿದ್ರೆ ನಾನು ಎಂತಕ್ ಮಲ್ಕೊಂತಿದ್ದೆ ಇಲ್ಲಿ?
ಅವ್ರ ಗಾಡಿ ತರಿಸ್ಕೊಂಡ್ ನಿಂದಿರ್ತಾರ ಟೋಲ್ ನಾಕದಲ್ಲಿ? ಟೋಲ್ ನಾಕದಲ್ಲಿ ಗಾಡಿ ತರಿಸ್ಕೊಂಡ್ ನಿಂದಿರ್ತಾರ.
ಯಾರು ಯಾರು ಬಂದವ್ರು ಇಲ್ಲಿ?
ಟ್ರ್ಯಾಕ್ ಬಂದ್ ಮಾಡ್ಕೊಂಡ್ ನಿಂದಿರ್ತಾರ.
ಯಾವನೂ ಬಂದಿಲ್ಲ. ಸಿ ಸಿ ಕ್ಯಾಮ್ರಾ ತೆಗ್ದು ನೋಡ್ರಿ.
ನೀನ್ ಕೊಟ್ಟಲ್ಲ, ನೀನ್ ಕೊಟ್ಟಲ್ಲ, ಹಾ, ನೀನ್ ಕೊಟ್ಟಲ್ಲ,
ನಾನು ಇಲ್ಲಿ ಬಂದು ಸಿ ಸಿ ಕ್ಯಾಮ್ರಾ ಚೆಕ್ ಮಾಡ್ರಿ ಫಸ್ಟು. ಯಾವನೂ ಬಂದಿಲ್ಲ ಇಲ್ಲಿ ಕೇಳಕ್ಕೆ, ಸರಿನಾ?
ನೀನ್ ಕೊಡಲ್ದೆ ಮಕ್ಕೊಂದಿಲ್ಲ.
ಹಾ, ಯಾರು? ನಾನು ಅವಾಗಿಂದ ಕೇಳ್ತಾ ಇದ್ದೀನಿ, ಅವಾಗಿಂದ ನಾನು ಕರ್ದಿದ್ದೀನಿ.
ಅವ್ರು ನಿನ್ಗೆ ಹೇಳ್ತಾ ಇದ್ದಾರೆ, ಅವ್ರು ಹೇಳ್ತಾ ಇದ್ದಾರೆ ಎಲ್ಲಿ ಹೋಗಿದ್ದಾರೆ ಅಂತ.
ಬಂದ್ಬಿಟ್ಟು ನೀನು ಎಲ್ಲೋ ಹೋಗಿದ್ರೆ ಅಲ್ಲಿ ಬಂದ್ಬಿಟ್ಟು ಬಾರೋಣ ಬಾರೋಣ ಅಂತ ಕರೆಯೋಕ್ಕಾಗಲ್ಲ.
ಲಾಕ್ ಮಾಡ್ಕೊಂಡ್ ಲಾಕ್ ಮಾಡ್ಕೊಂಡ್ ಮಕ್ಕೊಂದವ್ ನೀ ಅಲ್ಲ.
ನಿನ್ ಕೆಲ್ಸಕ್ಕೆ ಅಂತ ಇಕ್ಕಿರ್ತಾರೆ, ನಿನ್ ಕೆಲ್ಸ ನೀನ್ ಮಾಡ್ಲೇಬೇಕು.
ಲಾಕ್ ಮಾಡ್ಕೊಂಡ್ ನಮ್ ಕೆಲಸ ಏನಿದೆ ಗೊತ್ತಿದೆ.
ಹಾ, ನಿನ್ ಕೆಲ್ಸ ನೀನ್ ಮಾಡ್ಗೋರು, ನನ್ ಕೆಲ್ಸ ನಾನು ಮಾಡ್ತೀನಿ, ಮಾಡ್ಕೋ.
ಲಾಕ್ ಮಾಡ್ಕೊಂಡ್ ಮಕ್ಕೊಂದವ್ ನೀ ಅಲ್ಲ. ದುಡ್ಡು ಕೊಡ್ತೇವೆ, ಫೈಲ್ ಕೊಡ್ತೇವೆ.
ಯಾವುದು ಕಟ್ಟಲ್ಲ ಅಣ್ಣ, ನಂದು ಓವರ್ಲೋಡ್ ಇಲ್ಲ, ಸರಿನಾ? ನಂದೇನು ಅದು ಕಾಟ ಹಾಕ್ಸಿ ಅಲ್ಲೇನಾರ ಡಬಲ್ ಟೋಲ್.
ರನ್ನಿಂಗ್ ವೇಟ್ ಮಾಡಬೇಕಾ, ಇಲ್ಲಿ ಡಿಪಾಸಿಟ್ ಇಡಬೇಕಾ, ಇಲ್ಲಿ ಕಾಟಾ ಸ್ಟ್ಯಾಂಡಿಂಗ್ ವೇಟ್ ಮಾಡಬೇಕಾ?
ನಾವ್ ಯಾವ ಡೆಪಾಸಿಟ್ ಇಂಥವು ನಾವು ನೋಡಿದ್ದೀವಿ. ಅಲ್ಲಿ ಬಂದ್ಬಿಟ್ಟು ಬೇಕಾದ್ರೆ ಗಾಡಿ ಕೀ ನೀವೇ, ಇಲ್ಲ ನೀವೇ ಓಡ್ಸ್ ಬನ್ನಿ, ಗಾಡಿ ಹತ್ಸಿ ಕೀನೋ ನಿಮ್ಮ ಹತ್ರ.
ನಮ್ಮ ಗಾಡಿ ಹತ್ತಕ್ಕಾಗಲ್ಲ.
ಹಾಂ, ಮತ್ತೆ ಅವು ಅದು ಮಾಡಲ್ಲ ಅಂದ್ರೆ ನಾವೇನು ಕೊಡೋಕ್ಕಾಯ್ತದೆ? ಇವಾಗ ಆಯ್ತು, ನಿನ್ನ ಲೆಕ್ಕಾಚಾರದ ಪ್ರಕಾರ ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟೈತೆ? ಹದಿನೈದು ಏಳ್ನೂರ ಐವತ್ತೈತಲ್ವಾ? ಇಷ್ಟು ಪಾಸ್ ಆಗಬೇಕು, ಜಾಗ ಬಿಡಿ. ಅಲ್ಲಿ ಹದಿನಾರು ಆರುನೂರು ತೋರಿಸ್ತೈತಲ್ವಾ? ಅಲ್ಲಿ ಇದಕ್ಕೂ ಅದಕ್ಕೂ ಮುನ್ನೂರ ಐವ ಇನ್ನೂರೈವತ್ತು ಕೆ ಜಿ ಡಿಫ್ರೆನ್ಸ್ ತೋರಿಸ್ತೈತೆ, ಸರಿನಾ? ಇವಾಗ ಅದಕ್ಕಿಂತ ಕಮ್ಮಿ ಬಂತು ಅಂದ್ರೆ
ಕಡಿಮೆ ಬಂದ್ರೆ ದುಡ್ಡು ವಾಪಸ್ ಕೊಡ್ತಾರಲ್ಲ.
ಹಾಂ, ಆ ಕೆಲಸ ನಾನು ಅವಾಗಲೇ ಕರ್ದೆ ತಾನೆ, ಬಂದ್ ಮಾಡ್ಬೋದಾಯ್ತು ತಾನೆ.
ಯಾರು ಬಂದ್ ನೀ ಕರ್ದಲ್ಲ ಯಾರನ್ನು?
ಯಾರು? ಹಾಂ, ಯಾವ ಕರ್ದಿರೋದಕ್ಕೆ ನಿನಗೆ ಕರ್ದಿಲ್ಲ ಗುರು, ನೀನಿದ್ದ ಅವಾಗಿಂದ ನೀನಿದ್ದ ಇಲ್ಲಿ, ಇಲ್ಲಿ ನೀನು ಅವಾಗಿಂದ ಇದ್ದ ಇಲ್ಲಿ.
ನೀ ಯಾವಾಗ ಕರ್ದೆ? ನೀ ಯಾವಾಗ ಕರ್ದೆ? ಓನರ್ ಓನರ್ ಬಂದು ಆ ಕಡೆ ಹೋದೆ. ಹಾ, ಮತ್ತೆ ನಾ ಇಲ್ಲೇ ಕುಂತ್ ನೋಡ್ತಾ ಇದ್ದೀನಿ.
ಹಾಂ, ಬಂದಾದ್ಮೇಲೆ ಕರ್ದಿಲ್ವಾ? ಹೋಗ್ಬೇಕಾರೆ ನೋಡ್ದೆ, ಬಂದು ಕರ್ದಿದ್ದು ನೋಡ್ಲಿಲ್ವಾ?
ನೀನ್ ಬಂದೆ ಕರ್ದೆ ನಿನಗ?
ಯಾವ ಕರ್ ಮತ್ತು ನನ್ಗೆ ಹುಚ್ಚು, ಕರಿದಂಗೆ ಬಂದಿಲ್ಲ ಮಲ್ಕೊಳಕ್ ನನ್ಗೆ ಹುಚ್ಚು, ನನಗೆ ಮೆಂಟ್ಲು, ಅದಕ್ಕೆ ಬಂದು ಗಾಡಿ ಓಡಿಸ್ತಾ ಇದ್ದೀನಿ ಇಲ್ಲಿ.
ಕರೆದ್ರೆ ಏನ್ ತರಿಪ್ ಬಂದ್ ನಿಂದ್ರಾಕ ಅವ್ರಿಗೇನು ಸರಿ? ನಿನ್ ಗಾಡಿ ತರಿಪ್ ಬಂದ್ ನಿಂದ್ರಾಕ ಅವ್ರಿಗೇನು ಹುಚ್ಚ?
ಹಾಂ,
ನಿನ್ ಗಾಡಿ ಟ್ರ್ಯಾಕ್ ಮೇಲೆ ಬಂದು ನಿಂದ್ರಾಕ ಅವ್ರಿಗೆ ಹುಚ್ಚ.
ಹಾ, ನಿಲ್ಸ ಗುಚ್ಚ ತಾನೆ ನಿಲ್ಸ್ಕೊಂಡಿದ್ದೀರಲ್ಲ, ಅದೇನೋ ಕಿತ್ಕೊಂತೀನಿ ಅಂತ ಇವಾಗ ಇಸ್ಕೊಳ್ರಿ.
ಮಾತಾಡೋದ್ರಾಗ ಅರ್ಥ ಇರಲ್ಲ.
ಮಾತಾಡೋದಲ್ಲ, ನಾನು ಕರೆಕ್ಟಾಗಿ ಮಾತಾಡ್ತಾ ಇದ್ದೀನಿ.
ಕಾಟ ಮಾಡಿ.
ಕಾಸಿಲ್ಲ, ಕಾಸು ಫೋನ್ ಪೇ ಮಾಡಿಸ್ಕೊಂತ ಇದ್ದೀನಿ ಅಂತೇಳಿ ಅಲ್ಲಿ ಹೋಗಿ ಅಮೌಂಟ್ ಇಸ್ಕೊಬಂದು ಇಲ್ಲಿ ಕರೋದ್ರೂ ನಿಮ್ಮ ದೌಲತ್ತಲ್ಲಿ ನೀವು ಕೆಲ್ಸಗಳು ನೋಡ್ಕೊಂಡು ಹೋದ್ರೆ ನಾವೆಂತಕ್ಕೆ ಇರೋದಿಲ್ಲ. ನಿಮಗೆ ಕೆಲ್ ಸ್ಯಾಲ್ರಿ ಕೊಡ್ತಾ ಇರೋದೆಂತಕ್ಕೆ? ನಮ್ಮ ಕೆಲ್ಸಗಳು ಮಾಡ್ಲಿ ಅಂತ. ನೀವು ಹೇಳ್ದಂಗೆ ನಾವು ಕೇಳೋಕ್ಕೆಲ್ಲ ಇರೋದಿಲ್ಲ.
ನಮ್ಮಂತೆ ಫೋನ್ ಪೇ ಕನ್ಸೆಪ್ಟ್ ಇಲ್ಲ.
ಅದಕ್ಕೆ ನಾವು ಕ್ಯಾಶ್ ಇಸ್ಕೊ ಬರೋಕೆ ಹೋಗಿದ್ದಿದ್ದು. ಅಷ್ಟೇ ಅಂಗಡಿ ಹತ್ರ ಹೋಗಿ ಕ್ಯಾಶ್ ಇಸ್ಕೊ ಬಂದಿದ್ದೀನಿ.
ಕ್ಯಾಶ್ ಇಸ್ಕೊಂಬಂದ್ ಕೊಡ್ಬೇಕು ಮಕ್ಕೊಂದ್ ಯಾಕೆ?
ಹಾ, ಕರ್ದಾಗ ಬರ್ಬೇಕು. ನಿನ್ನ ಹತ್ರ ಬಂದ್ಬಿಟ್ಟು ನಾವು ಬಾಯಿಲೆ ಕಾಸು ಎತ್ಕೊಂಡ್ ಬಂದೀನಿ ಅಂತ ಕೊಡಲ್ಲ.
ನಾವು ಟ್ರ್ಯಾಕ್
ಹಾ, ನಿನ್ ಕೆಲ್ಸ ನೀನ್ ಮಾಡ್ಬೇಕಿಲ್ಲಿ ನಿಂತ್ಕೊಂಡು ಗಾಡಿ ನಿಂತೈತಲ್ಲ. ಹಾ ಹೌದು, ನಾನು ನಾನು ಓಡೋಗಿದ್ದೀನಿ. ಹಿಂಗೆ ಬೇಜವಾಬ್ದಾರಿ ಆನ್ಸರ್ಗಳು ಮಾಡ್ತಾರೆ. ಇಲ್ಲೆಲ್ಲ ಬಂದು ಎಲ್ಲ ಟೋಕನ್ ಗಿರಾಕಿಗಳೇ ಇಲ್ಲಿರೋರು. ವೆಯ್ಟ್ ನೋಡಿ ಫಸ್ಟು ರನ್ನಿಂಗ್ ಕಾಟ ಅಂತಾರಪ್ಪ. ರನ್ನಿಂಗ್ ಕಾಟಾಗೆ ಹದಿನಾರು ಆರ್ನೂರು ಏಂತಕ್ಕೆ ಬರಬೇಕು? ಕರೆಕ್ಟಾಗಿ ವೆಯ್ಟೇ ಬರಬೇಕು. ಇವಾಗ ಅಲ್ಲಿ ವೆಯ್ಟ್ ಹಾಕ್ಸ್ತೀನಿ, ಅದು ಎಷ್ಟು ಬರುತ್ತೆ ನೋಡೋಣ. ಬರೋಣ, ಅದೇನು ಚೀಟಿ ಹೇಳ್ಕೊಳ್ಳೋಣ. ಬರೀ ಟೋಕನ್ ಹಿಂಗೆ ಟೋಕನ್ ಹೊಡೆದು ಹೊಡೆದೇ ದುಡ್ಡು ಮಾಡ್ತಾರೋ ಟೋಲರೆಲ್ಲ. ಹುಷಾರಾಗಿ ನೋಡ್ಕೊಳ್ಳಿ. ಫಸ್ಟು ಬಂದು ಪೇಮೆಂಟ್ ನೋಡ್ಕೊಂಡು ಪೇಮೆಂಟ್ ಹಾಸ್ಕೊಂಡು ಆಮೇಲೆ ಪೇಮೆಂಟ್ಗಳು ಕೊಡಿ. ಇಲ್ಲೆಲ್ಲ ನೋಡಿ ಹಿಂಗೆ ಯಾಮರ್ಸ್ತಾ ಇರೋದು. ಇಷ್ಟು ಎಷ್ಟು ವರ್ಷದಿಂದ ಯಾಮರ್ಸ್ತವ್ರು ಇವರು, ಎಲ್ಲ ನೋಡ್ಕೊಳ್ಳಿ.
ಕಂಪ್ಲೇಂಟ್ ಮಾಡು, ಕಂಪ್ಲೇಂಟ್ ಮುಂದೋಗಿ.
ಕಂಪ್ಲೇಂಟ್ ನಾನು ಯಾರಿಗೆ ಮಾಡೋದು ನನಗೆ ಗೊತ್ತು. ಆನ್ಸರ್ ಮಾಡೋರು ಮಾಡ್ತಾರೆ, ನೀನೇನು ಹೇಳ್ಬೇಕಾಗಿಲ್ಲ ನನಗೆ. ಸರಿ, ನಾನು ಈಗೆಲ್ಲ ಆನ್ಸರ್ ಬರ್ಬೇಕು ಅಲ್ಲಿ ಬರುತ್ತೆ, ನಾನು ಎಲ್ಲಿ ಮಾಡಬೇಕು ಅಲ್ಲಿ ಮಾಡ್ತೀನಿ, ಆಯಿತಾ? ನೀನು ಹೋಗಿ ಕಂಪ್ಲೇಂಟ್ ಮಾಡ್ಕೋ, ಅದು ಮಾಡ್ಕೋ, ಇದು ಮಾಡ್ಕೋ, ಅವೆಲ್ಲ ಏನು ನೀನೇನು ಹೇಳ್ಬೇಕಾಗಿಲ್ಲ. ನನಗೆ ಗೊತ್ತು ಎಲ್ಲಿ ಮಾಡ್ಕೋಬೇಕು ಅಂತ. ಏನು ಟೋಲ್ ಅವ್ರು ಈಗಲೇ ನಾವು ಟೋಲ್ ಕಟ್ಟಿ ಕಟ್ಟಿ ಹಾಳಾಗೋಗಿದ್ದೀವಿ. ಇದ್ರಲ್ಲಿ ಎಕ್ಸ್ಟ್ರಾ ಟೋಲು ಹಿಂಗೆ ಟೋಕನ್ ಹಾಕೊಂಡು ಸ್ಕ್ಯಾಮ್ ಮಾಡ್ಕೊಂಡು ಎಕ್ಸ್ಟ್ರಾ ಕಟ್ಬೇಕಾ?